ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು udayakumar. ಗೆಳೆಯರೇ, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಸೂರಜ್ ರೇವಣ್ಣ ಇವರನ್ನ ನೋಡಲಿಕ್ಕೆ ಅಂತ ಹೇಳಿಬಿಟ್ಟು, ಇವರನ್ನ ಹಾಗೆ ಪ್ರಜ್ವಲ್ ರೇವಣ್ಣನ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ದೊಡ್ಡ ರೇವಣ್ಣನವರು ಕೊನೆಗೂ ಜೈಲಿಗೆ ಬಂದಿದ್ದಾರೆ. ಬಂದಿದ್ದಾಯಿತು, ನಿನ್ನೆ ನೋಡಿದ್ದಾಯಿತು. ಆದರೆ ಇಲ್ಲಿ ನಾವು ಬಹಳಷ್ಟು ವಿಷಯಗಳನ್ನ ತಿಳ್ಕೊಬೇಕು. ಕೆಲವರು ಕೇಳ್ತಾ ಇದ್ದರು ಸೂರಜ್ ರೇವಣ್ಣ ಹಾಗ ಹೀಗ ಅಂತ. ನಾನು ಈಗ ಕಳೆದ ವಾರ ಅಷ್ಟೇ ಹಾಸನಕ್ಕೆ ಹೋದಾಗ ಕೂಡ ಕೆಲವರು ಕೇಳ್ತಾಯಿದ್ರು. ಹಾಗೆ ರೇವಣ್ಣನ ಆಪ್ತರನ್ನು ಕೆಲವರನ್ನು 4-5 ಜನರನ್ನು ಮೀಟ್ ಮಾಡಿದ್ದೆ. ಹೊಳೆ ನರಸೀಪುರಕ್ಕೆ ಹೋಗಿ ಹಾಗೆ ಹಾಸನದಲ್ಲಿ ಒಂದಿಬ್ಬರನ್ನು, ಇವರನ್ನೆಲ್ಲರನ್ನ ಮೀಟ್ ಮಾಡಿದಾಗ ಒಂದು ಅವರು ವಿಷಯವನ್ನು ಹೇಳ್ತಾಯಿದ್ರು. ಇದೆಲ್ಲವೂ ಹಳೆಯ ವಿಷಯಗಳು ಸರ್, ನೀವು ಹೊಸದಾಗಿ ಹೇಳ್ತಾ ಇದ್ದೀರಿ ಅಷ್ಟೇ, ಹೊಸದಾಗಿ ನಿಮಗೆ ಗೊತ್ತಿರಬಹುದು ಅಂತ. ಆದರೆ ಈ ವಿಷಯ ಸರಿ ಸುಮಾರು ಒಂದು 13-14 ವರ್ಷಗಳ ಹಿಂದೆಯೇ ಬಂದಿದ್ದಂತಹ ವಿಷಯ. ಆದರೆ ರೇವಣ್ಣನ ಕತೆ ಮದುವೆ ಎಲ್ಲ ಲೇಟ್ ಆದರೂ ಕೂಡ ಈ ವಿಷಯಗಳೆಲ್ಲ ತಿಳ್ಕೊಂಡಿದ್ದು 12-13 ವರ್ಷದ ಹಿಂದೆಯೇ ಎಲ್ಲರಿಗೂ ಗೊತ್ತಿತ್ತು, ಬಹಳಷ್ಟು ಜನರಿಗೆ, ಅದರಲ್ಲೂ ಆತ್ಮೀಯರಿಗೆ ಆಪ್ತರಿಗೆ ಗೊತ್ತಿತ್ತು ಅಂತ ಹೇಳಿಬಿಟ್ಟು. ಹಾಗಾದರೆ ಗೊತ್ತಿದ್ದು ಹೆಣ್ಣಿನ ಬಾಳನ್ನು ಹಾಳು ಮಾಡೋದಕ್ಕೆ ಹೊರಟ್ರ ರೇವಣ್ಣ ದಂಪತಿಗಳು ಗೊತ್ತಿಲ್ಲ. ಏಕೆಂದರೆ MLCಯನ್ನು ಮಾಡಿದ್ದು ಮದುವೆ ಆದ ನಂತರ. ಅದಕ್ಕೂ ಮುಂಚೆ ಮದುವೆಯನ್ನು ಮಾಡ್ತಾರೆ ಸಾಗರಿಕಾ ರಮೇಶ್ ಅವರ ಜೊತೆ. ಸಾಗರಿಕಾ ರಮೇಶ್ ಎಲ್ಲರಿಗೂ ಗೊತ್ತಿದೆ, ಬಹುತೇಕ ಇವರು ಮದ್ರಾಸ್ ಹೈಕೋರ್ಟ್ನ ಒಬ್ಬರು ಏನು ಜಡ್ಜ್ ಇದ್ದರು, ಅವರ ಪುತ್ರಿ. ಹಾಗಾಗಿ ಇಲ್ಲಿ ನಾವು ನೋಡಬೇಕಾಗತ್ತೆ ಇವರು, ಯಾಕೆಂದರೆ ಈ ರೇವಣ್ಣನ ಕರಾಳ ಮುಖಗಳು, ಕರಾಳ ಮುಖ ಅನ್ನೋದಕ್ಕಿಂತ ಇದೊಂಥರ ಯಾವ ರೀತಿ ಅಂದರೆ ಕೆಲವರಿಗೆ ಏನಪ್ಪ ಈ ತರಹನೂ ಹೆಣ್ಣುಮಕ್ಳು ಬಾಳನ್ನು ಹಾಳು ಮಾಡಿದ್ರ ಅಂತ ಹೇಳಿಬಿಟ್ಟು ಕೆಲವರಿಗೆ ಯೋಚನೆ. ಆದರೆ ಇನ್ನು ಕೆಲವರಿಗೆ ಇವನಿಗೆ ಗಂಡಿನ ವ್ಯಾಮೋಹ, ತಮ್ಮನಿಗೆ ಹೆಣ್ಣಿನ ವ್ಯಾಮೋಹ, ಒಟ್ಟಿನಲ್ಲಿ ಇಬ್ಬರು ಸೇರಿಬಿಟ್ಟು ಅಲ್ಲಿ ಹೆಣ್ಣನ್ನು ಬಿಡಲಿಲ್ಲ ಗಂಡನ್ನು ಬಿಡಲಿಲ್ಲ ಹಾಸನದಲ್ಲಿ ಅನ್ನುವ ಯೋಚನೆಗಳು ಬಹಳಷ್ಟು ಜನರಿಗಿದೆ. ಹಾಗಾಗಿ ಇಲ್ಲಿ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಬೇಕಾಗತ್ತೆ. ಆ ವಿಷಯಗಳೇನಪ್ಪ ಅಂದರೆ ನೋಡಿ, ಪ್ರಜ್ವಲ್ ರೇವಣ್ಣ ಏನಿದ್ದ ಈತನ ವಿಷಯವೇ ಬೇರೆ, ಹೆಣ್ಣು ಮಕ್ಕಳ ವಿಷಯಕ್ಕೆ ಹೋದ, ಈತ ಜೈಲಿಗೆ ಹೋದ. ಇನ್ನು ಈ ಒಂದು ಸೂರಜ್ ರೇವಣ್ಣ ಏನಿದ್ದಾನೆ, ಈತ ದೊಡ್ಡ ಪುತ್ರ, ರೇವಣ್ಣರವರಿಗೆ ದೊಡ್ಡ ಪುತ್ರ ಆಗಿರೋದ್ರಿಂದ ಆ ವಿಷಯವನ್ನು ಒಂದು ಸಲ ನೋಡಬೇಕಾಗತ್ತೆ. ನಿಜವಾಗಲೂ ಇವನು ಹಾಗಾದರೆ ಗಂಡಸಲ್ವಾ? ಸಾಗರಿಕಾ ರಮೇಶ್ ಅವರು ಕೋರ್ಟಿನಲ್ಲಿ ಕೊಟ್ಟಿದ್ದಂತಹ ಈತನ ಏನು ಡೈವರ್ಸ್ ತಗೊಳ್ಳೋದಕ್ಕೆ ಅಂತ ಹೋಗಿದ್ರು, ಆದರೆ ಡೈವರ್ಸ್ ಸಿಗಲಿಲ್ಲ. ಅದು ಅವರ ಆಪ್ತರ, ರೇವಣ್ಣನ ಆಪ್ತರ ಹೇಳುವ ಹಾಗೆ ಆ ಮದುವೆಯನ್ನು ಅಂದರೆ ಏನು ಈ ಒಂದು ಡಿಸ್ಮಿಸ್ ಮಾಡಿದರು ಅಂತ ಹೇಳಿಬಿಟ್ಟು, ಅಂದರೆ ಏನು ಅವ್ರದ್ದು ಮದುವೆಯಾಗಿತ್ತು, ಆ ಮದುವೆ ಮದುವೆಯೇ ಅಲ್ಲ ಅಂತ ಹೇಳಿಬಿಟ್ಟು ಒಂದು ಕೋರ್ಟ್ ತೀರ್ಪನ್ನು ಕೊಟ್ಟು ಕೊನೆಗೆ ಹಾಗಾಗಿ ಅವರು ಸಾಗರಿಕಾ ರಮೇಶ್ ಅವರು ಅವರ ಪಾಡಿಗೆ ಅವರ ಜೀವನವನ್ನು ಮಾಡೋದಕ್ಕೆ ಅವರು ಹೊರಟೋದ್ರು ಅಂತ. ಆದರೆ ಇನ್ನೊಂದು ಕಡೆ ನಾವು ಕೆಲವೊಂದು ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ ಗೆಳೆಯರೆ. ಈತನ ಬಗ್ಗೆ, ಈ ಸೂರಜ್ ರೇವಣ್ಣ ಏನಿದ್ದಾನೆ, ಈತ ಈಗಾಗಲೇ ಗೊತ್ತಿದೆ ಎಲ್ರಿಗೂ, ಸಲಿಂಗ ಕಾಮದ ಒಂದು ವಿಷಯದಲ್ಲಿ ಜೈಲನ್ನು ಸೇರಿರ್ತಕ್ಕಂತಹ ವ್ಯಕ್ತಿ. ಆದರೆ ಈ ವ್ಯಕ್ತಿಯ ಬಗ್ಗೆ ಬಹಳಷ್ಟು ಜನರಿಗೆ ಬಹಳಷ್ಟು ವಿಷಯಗಳು ಗೊತ್ತಿರಲ್ಲ. ಆ ವಿಷಯಗಳನ್ನು ಈಗ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸಾಗರಿಕಾ ರಮೇಶ್ ಅವರನ್ನು ಮದುವೆಯಾದಂತಹ ಈ ವ್ಯಕ್ತಿ, ಅದಾದ ನಂತರ ಸಾಗರಿಕಾ ರಮೇಶ್ ಅವರು ಕೋರ್ಟ್ನಲ್ಲಿ ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ ಅದೇನೆ, ಏನಂತ ಅಂದರೆ, ಈತ ಸಲಿಂಗ ಕಾಮದ ವ್ಯಕ್ತಿ, ಈತನ ಜೊತೆ ಜೀವನವನ್ನು ಮಾಡಲು ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅದೇ ಒಂದು ವಿಚಾರಣೆಯನ್ನು ನಡೆಸಿ ಕೋರ್ಟ್ ಈ ಮದುವೆಯನ್ನು ಕೂಡ ನಿರ್ಬಂಧವನ್ನು ಮಾಡುತ್ತೆ. ಹಾಗಾಗಿ ಇನ್ನು ಮುಂದುವರೆದು ಕೆಲವೊಂದು ವಿಷಯಗಳನ್ನ ನೋಡಬೇಕಾಗತ್ತೆ. ಬಹಳಷ್ಟು ಜನರು ಇವರ ಆತ್ಮೀಯರು, ಆಪ್ತರು ಈಗ ಅಂದರೆ ಹೀಗೂ ಮಾಡ್ತಾರೆ ಅಂತ ಯೋಚನೆ ಮಾಡಬೇಕು. ಈಗ ಹೇಳ್ತಿರ್ತಾರೆ ಈತ ಅಂದರೆ ಇದು ಮೊದಲೇ ನಮಗೆ ಕೇಳಿ ಬಂದಿತ್ತು, ನಾವು ಹಾಸನದ ಭಾಗದವರೇ ಆಗಿದ್ದರಿಂದ ಕೆಲವೊಂದು ನನ್ನ ಜೊತೆ ಇರ್ತಕ್ಕಂಥವ್ರು ಇವರ ಪಕ್ಷದಲ್ಲಿ ಇವರ ಜೊತೆಯಲ್ಲೇ ಒಡನಾಟವನ್ನು ಇಟ್ಕೊಂಡಿದ್ದರಿಂದ ಆವಾಗವಾಗ ಹೇಳ್ತಾಯಿದ್ರು, ಈತ ಅಮಾವಾಸ್ಯೆ ಬಂದರೆ ಈ ಒಂದು ಸೀರೆಯನ್ನು ಉಟ್ಟುಕೊಂಡು ಅಮಾವಾಸ್ಯೆಯ ದಿನ ಹೊರಗೆ ಬರುವುದಿಲ್ಲ ಅಂತ ಹೇಳಿಬಿಟ್ಟು, ಗೊತ್ತಿಲ್ಲ ಏನಾದರೂ ರೇವಣ್ಣ ನಿಂಬೆಹಣ್ಣು ಇಟ್ಕೊಳ್ತಿದ್ದಕ್ಕೂ ಇದಕ್ಕೂ ಸಂಬಂಧ ಇತ್ತ ಅಂದರೆ ಯಾಕೋ ಬಹಳಷ್ಟು ಅನುಮಾನಗಳನ್ನ ಹುಟ್ಟಾಕುತ್ತೆ. ರೇವಣ್ಣನ ಹತ್ರ ಯಾವಾಗಲೂ ನಿಂಬೆಹಣ್ಣು ಇರ್ತಿತ್ತು, ಅದು ಅಮಾವಾಸ್ಯೆಯಲ್ಲೇ ಎಲ್ಲೋ ಪೂಜೆ ಮಾಡಿಸುತ್ತೆ ಅಂತ, ಅದೇನಾದರೂ ಈತನೇ ಮಾಡಿಕೊಡ್ತಿದ್ನ ಏನಾದರೂ ಮನೆಯಲ್ಲಿ ಅಂತ ಗೊತ್ತಿಲ್ಲ. ಯಾಕೆಂದರೆ ಈತನ ಒಂದು ಈಗ ಇನ್ನೊಂದು ಮುಖ ಬಂದಿದೆ, ನಾನು ಅವನಲ್ಲ ಅವಳ ಅನ್ನುವ ಅನುಮಾನಗಳು ಬಂದಿದೆ ಅನ್ನೋದಕ್ಕಿಂತ ಅದು ಎಲ್ಲರಿಗೂ ಗೊತ್ತಿದೆ ಏನು ಅಂತ, ನಾವೇನು ಹೇಳಬೇಕಾಗಿಲ್ಲ. ಈ ದಂಪತಿಗಳು ಅದು ಹೇಗೆ ಇವನನ್ನು ಎತ್ತು ಏನಂತ ಮಾಡಿದ್ರೋ ಗೊತ್ತಿಲ್ಲ. ಕೊನೆಗೂ ಈತ ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆಯ ದಿನ ಕೆಂಪು ಸೀರೆಯನ್ನು ಉಟ್ಟುಕೊಂಡು, ಕೈಗೆ ಬಳೆಯನ್ನು ತೊಟ್ಕೊಂಡು, ಕಾಲಿಗೆ ಗೆಜ್ಜೆಯನ್ನು ಹಾಕಿಕೊಂಡು, ಈತ ತಲೆಗೆ ಹೂವನ್ನು ಮುಡ್ಕೊಂಡು ಏನು ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲೇ ಕಾಣಿಸ್ಕೊಳ್ತಿದ್ದ ಅಂತ ಕೆಲವರು ಹೇಳಿದ್ರು. ಸರ್, ಆತ ನಡೆಯುವ ಭಂಗಿಯನ್ನೇ ನೋಡಿ ಆತ ಯಾವ ಕಡೆಯಿಂದ ಗಂಡಸಿನ ಥರ ನಡೀತಾನೆ ಅಂತ. ಗಂಡಸೋ ಹೆಂಗಸೋ ಅನ್ನುವುದು ಇಂಪಾರ್ಟೆಂಟ್ ಅಲ್ಲ, ಆದರೆ ಕೊನೆಗೆ ಏನು ತನ್ನ ಸಲಿಂಗ ಕಾಮದ ತೃಷೆಗೆ ಕೆಲವರನ್ನು ಬಳಸ್ಕೊಳ್ತಾರಲ್ಲ, ಅಲ್ಲಿ ತಮ್ಮ ನೋಡಿದರೆ ಒಂದು ಇವರ ಪಕ್ಷದ ಕಾರ್ಯಕರ್ತೆಯರನ್ನು, ಹೆಣ್ಣು ಮಕ್ಕಳನ್ನು ಒಂದು ಕಾಮ ಪಿಶಾಚಿಯ ಥರ ಕೆಲವೊಂದು ವಿಷಯಗಳಿಗೆ ಬಳಸ್ಕೊಂಡ್ರೆ ಈತ ಕಾರ್ಯಕರ್ತರನ್ನು, ಇವರ JDS ಕಾರ್ಯಕರ್ತರೇನಿದ್ರಲ್ಲಿ ಅವರನ್ನೇ ಈತನ ಒಂದು ಸಲಿಂಗ ಕಾಮದಾಟಕ್ಕೆ ಬಳಸ್ಕೊಳ್ತಾನೆ. ಯಾವಾಗಲೂ ಇನ್ನೂ ಗೊತ್ತಿದೆ, ಕುಮಾರಸ್ವಾಮಿಯವರು ಹೇಳೋದು ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಸಂಬಂಧ ಇದೆಯೋ ಇಲ್ವೋ ಬೇಡದೇ ಇರೋ ವಿಷಯ. ಸಂಬಂಧ ಇಲ್ಲ ಅಂತ ಅಂದರೆ ದೇವೇಗೌಡರ ಮನೆಗೆ ಅವರು ಯಾಕೆ ಬರ್ತಾರೆ? ಬರಬಾರ್ದಲ್ಲ. ಆದರೆ ಪ್ರತಿಯೊಂದು ವಿಷಯಕ್ಕೂ ರೇವಣ್ಣ ಅವರು ಬಂದು ಕೂತ್ಕೊಳ್ಳೋದು ಕೊನೆಗೂ ಗೊತ್ತಿದೆ ದೇವೇಗೌಡರ ಮನೆಗೆ. ಕೊನೆಗೂ ಎಲ್ಲರೂ ಸೇರಿ ಹಾಗೂ ಹೀಗೂ ದೇವೇಗೌಡರ ಮರ್ಯಾದೆ ಅಂತೂ ಹಾಳು ಮಾಡಿದ್ರು. ಅದು ಯಾವುದೇ ವಿಷಯಗಳಿರಲಿ ಗೆಳೆಯರೆ, ನಾವು ತಿಳ್ಕೊಬೇಕಾಗಿರೋದೊಂದೇ, ಇಂತಹ ವ್ಯಕ್ತಿ ಸಲಿಂಗ ಕಾಮಿಯಾಗಿರ್ತಕ್ಕಂಥ, ಕಾಮ ಪಿಶಾಚವನ್ನು ತುಮಕು ಪೈಶಾಚಿಕ ಕೃತ್ಯವನ್ನು ನಡೆಸ್ತಕ್ಕಂಥ ಈ ಹೆಣ್ಣು ಮಕ್ಕಳಾದರೂ ಹೇಳ್ಕೊಳ್ಬೋದು ನನ್ನ ಮೇಲೆ ರೇಪ್ ಆಗಿದೆ ಅಂತ. ಆದರೆ ಗಂಡು ಮಕ್ಕಳು ಯಾವ ರೀತಿಯಾಗಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳ್ಕೋಬೇಕು ಅಂತ ಹೇಳಿಬಿಟ್ಟು ಇವರ ಅತ್ಯಾಪ್ತರೊಬ್ಬರು ಹೇಳ್ತಾ ಇರ್ತಾರೆ ಕುಳಿತುಕೊಂಡು, ಹೇಗೆ ಸರ್ ನಾವು ಹೇಳ್ಕೋಬೇಕು, ನಮ್ಮ ಮೇಲೆ ಈ ಥರ ನಡೆದಿದೆ ಅಂತ ಹೇಳ್ಬಿಟ್ಟು. ಹೆಣ್ಣುಮಕ್ಳು ಹೇಳಿದರೆ ಅವರಿಗೆ ಪರಿಹಾರ ಅಂತ ಇದೆ, ನಾವು ಹೇಳಿದರೆ ನಮಗೇನಿದೆ, ಏನೂ ಇಲ್ಲ. ನಮ್ಮನ್ನು ನೋಡುವ ದೃಷ್ಟಿಯೇ ಬೇರೆ. ಹೆಣ್ಣು ಮಕ್ಕಳಾದರೆ ಹೆಣ್ಣು ಮಕ್ಕಳು ಅವರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ, ಅಯ್ಯೋ ಪಾಪ ಅಂತಾರೆ. ನಮ್ಮ ಮೇಲೆ ನಡೆದಿದೆ ಅಂದರೆ ನಮ್ಮನ್ನು ಜನರು ನೋಡುವ ದೃಷ್ಟಿಯೇ ಬೇರೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತ ಗೊತ್ತಾಗದೆ ಇಷ್ಟು ವರ್ಷ ಸುಮ್ಮನೆ ಇದ್ವಿ ಸರ್. ಕೊನೆಗೆ ಹೇಳುವಂಥ ಸಮಯ ಬಂತು. ಬೇರೆಯವರಿಗೆ ಬಹಳಷ್ಟು ಜನರಿಗೆ ಈ ಥರ ಆಗಿದೆ. ನಮಗೆ ಗೊತ್ತಿರುವ ಹಾಗೆಯೇ ಒಬ್ಬರು ವ್ಯಕ್ತಿ ಹೇಳಿದ್ದು, ನನಗೆ ಗೊತ್ತಿರುವ 5-6 ಜನರಿಗೆ ಈ ರೀತಿಯಾಗಿ ಆಗಿದೆ, ಹೀಗಿದ್ದಾಗ ಎಷ್ಟು ಜನರ ಮೇಲೆ ಆಗಿದೆಯೋ ಇಲ್ಲಿಯವರೆಗೆ ನನಗೆ ಗೊತ್ತಿಲ್ಲ ಅಂತ. ಏಕೆಂದರೆ ಈತ ಮಾಡ್ತಿದ್ದಂತಹ ಒಂದೊಂದು ಕೃತ್ಯವನ್ನು ಅವರು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಹೋದ ತಕ್ಷಣ ಮೊಬೈಲನ್ನು ತೆಗೆದುಕೊಳ್ತಾನೆ. ಮೊಬೈಲನ್ನು ತೆಗೆದುಕೊಂಡು ಇವನು ಮ್ಯಾಕ್ಸಿಮಮ್ ಕರೆಸ್ಕೊಂಡಿರೋದೆಲ್ಲ ಇವರ ಫಾರ್ಮ್ ಹೌಸ್ ಏನಿದೆ ಅಲ್ಲಿಗೆ, ತೋಟದ ಮನೆಗೆ. ಅಲ್ಲಿ ಮೊಬೈಲನ್ನು ಮತ್ತೆ ತೆಗೆದುಕೊಂಡು, ಏನಪ್ಪ ಯಾರಿದ್ದಾರೆ ನಿನಗೆ ಲವರ್ ಇದ್ದಾರಾ ಅಂತ ಹೇಳ್ಬಿಟ್ಟು ಸುಮ್ಮನೆ ವಾಟ್ಸಪ್ಪನ್ನು ಓಪನ್ ಮಾಡೋದಂತೆ ನೋಡೋದಂತೆ. ಆಮೇಲೆ ಒಳಗಡೆ ಬಾ ಅಂತ ಹೇಳ್ಬಿಟ್ಟು ಏನಾದರೂ ಕಾಲು ಒತ್ತು ಅದು ಇದು ಅಂತ ಹೇಳ್ಬಿಟ್ಟು, ಅದು ಹೇಳೋದಕ್ಕೆ ಅಸಹ್ಯ ಆಗುತ್ತೆ, ಮೇಲೆ ಒತ್ತು ಮೇಲೆ ಒತ್ತು ಅಂದ್ಬಿಟ್ಟು ಕೊನೆಗೆ ಬಾಕ್ಲು ಹಾಕಿಸ್ಬಿಟ್ಟೆಲ್ಲ ಒತ್ತಿಸ್ತಾ ಒತ್ತಿಸ್ತಾ ಅವ್ರ ಮೊಬೈಲೆಲ್ಲ ಒಂದು ಕಡೆ ಸೈಡಲ್ಲಿ ಇಟ್ಬಿಡ್ತಾನೆ. ಕೊನೆಗೆ ಆ ಮೊಬೈಲು ಸಿಗಲ್ಲ, ಏನು ಮಾಡೋದಕ್ಕೂ, ಫೋನ್ ಮಾಡೋದಕ್ಕಾಗಲಿ ಏನಕ್ಕೂ. ಕೊನೆಗೆ ಮಾಡಬಾರದ್ದನ್ನೆಲ್ಲ ಮಾಡಿಬಿಟ್ಟು ಅದಾದ ನಂತರ ಈತ ಮೊಬೈಲನ್ನು ಕೊನೆಗೆ ಏನೂ ಆಗಲ್ಲ ಬಿಡು, 2 ನಿಮಿಷ 3 ನಿಮಿಷ ಅಂದ್ಬಿಟ್ಟು ಎಲ್ಲವನ್ನು ಮುಗಿಸ್ಕೊಂಡು ಕೊನೆಗೆ ಅವರು ಏನಪ್ಪ ಇವನು ಈ ಥರನ ಅಂತ ಹೇಳಿಬಿಟ್ಟು ಮನೆಗೆ ಹೋದರೆ ಕೆಲವರು ಆ ಯೋಚನೆಯಿಂದ ಹೊರಗೆ ಬರಲಿಕ್ಕೆ ವರ್ಷಗಟ್ಟಲೆ ಆಗ್ತಾನೇ ಇರಲಿಲ್ಲ ಅಂತ ಹೇಳಿಬಿಟ್ಟು ನೋವನ್ನು ಅನುಭವಿಸಿದಂತಹ ಒಬ್ಬರು ವ್ಯಕ್ತಿ ಹೇಳ್ತಾರೆ. ಅವರ ಹೆಸರನ್ನು ನಾನು ಹೇಳಲ್ಲ, ಇವರ ಅತ್ಯಾಪ್ತರು, ಅವರು ಕೂಡ ರೇವಣ್ಣ ಫ್ಯಾಮಿಲಿಗೆ ಬಹಳಷ್ಟು ಅತ್ಯಾಪ್ತರು, ನನಗೂ ಕೂಡ ಪರಿಚಯ ಇರ್ತಕ್ಕಂಥವ್ರು. ಹಾಗಾಗಿ ಇದನ್ನು ಕ್ಲಿಯರಾಗಿ ಹೇಳ್ತಿರೋದು ಇಷ್ಟೇ. ಹಾಗಾಗಿ ಒಂದು ಕಡೆ ನಾನು ಇದನ್ನು ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸಾಗರಿಕಾ ರಮೇಶ್ ಅವರು ಇವ್ರನ್ನ ಬಿಟ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ರು ಅಂದರೆ ಆ ಹೆಣ್ಣು ಮಗು ಬಿಟ್ಟು ಹೋಗಿದ್ದೇ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕೆಂದರೆ ಇಲ್ಲ ಅಂದರೆ ಇನ್ನೂ ಏನೇನನ್ನು ಅನುಭವಿಸಬೇಕಿತ್ತೋ ಗೊತ್ತಿಲ್ಲ ಆಕೆ ಕೂಡ. ಹಾಗಾಗಿ ಒಂದು ಒಳ್ಳೆಯ ನಿರ್ಧಾರವನ್ನು ಆಕೆ ಮಾಡಿದರು. ಆದರೆ ಈ ವ್ಯಕ್ತಿಗೆ ಯಾಕೆ ಈ ರೀತಿಯಾಗಿತ್ತು, ಇದು ಗೊತ್ತಿದ್ದು ಕೂಡ ಹೆಣ್ಣನ್ನು ಮದುವೆ ಮಾಡಿ ಆ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡೋದಕ್ಕೆ ಹೊರಟ್ರ ಅಪ್ಪ ಅಮ್ಮ. ಅಂದರೆ ಇವರ ಮನೆಯ ಹೆಣ್ಣು ಮಕ್ಕಳಿಗಾಗಿದ್ದರೂ ಕೂಡ ಹೀಗೆ ಮಾಡ್ತಿದ್ರ ಅನ್ನುವ ಬಹಳಷ್ಟು ಅನುಮಾನಗಳು ಹುಟ್ಟುಕೊಳ್ಳುತ್ತೆ. ಆದರೆ ಗೊತ್ತಿಲ್ಲ, ಇವರ ಮನೆಯಲ್ಲಿ ಇವರ ತಲೆಯಲ್ಲಿ ಅಂದರೆ ಈ ರೇವಣ್ಣ ಇರ್ಬೋದು, ಭವಾನಿ ರೇವಣ್ಣ ಇರಬಹುದು. ರೇವಣ್ಣನ ಕಥೆಯೇ ಬೇರೆ ಇದ್ದರೆ ಭವಾನಿ ರೇವಣ್ಣನ ದುರಹಂಕಾರವೇ ಬೇರೆ. ಈ ಕಡೆ ಪ್ರಜ್ವಲ್ ರೇವಣ್ಣನ ಏನು ಈ ಕಾಮ ಪೈಶಾಚಿಕ ಕೃತ್ಯಗಳಿದೆ, ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ, ಇದು ಬೇರೆ ತರಹ ಇದ್ದರೆ ಈ ಸೂರಜ್ ರೇವಣ್ಣನ ಸಲಿಂಗ ಕಾಮದಾಟ ಇದೇ ಬೇರೆ ಥರ. ಅಂದರೆ ಇವರ ಮನೆಯಲ್ಲಿ ನೋಡ್ತಾ ಇದ್ದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವಿಚಿತ್ರ. ಇನ್ನೂ ಇವರನ್ನು ಜನರು ಉಳಿಸ್ಕೊಳ್ತಾರ ಹಾಸನದಲ್ಲಿ ನನಗೆ ಗೊತ್ತಿಲ್ಲ. ಯಾಕೆಂದರೆ ಇವಾಗ ಕೂಡ ಹೇಳೋರು ಇರ್ಬೋದು, ನಾನು ರೇವಣ್ಣನ ಫಾಲೋವರು, ಇಲ್ಲ ಅಂತಂದರೆ ನಾನು ರೇವಣ್ಣನ ಫ್ಯಾಮಿಲಿ ಫಾಲೋವರ್ ಅಂತ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿದ್ವಿ, ಕಳೆದ 2-3 ಎಲೆಕ್ಷನ್ನಲ್ಲಿ ರೇವಣ್ಣನ ಫ್ಯಾಮಿಲಿಯ ಮೇಲೆ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯ ಜನರಿಗೆ ಇರಲಿಲ್ಲ.
ಅಲ್ಲಿ ವೋಟ್ ಹಾಕಿರೋ ತಕ್ಕಂಥವ್ರು ಕೂಡ ಭಾಳಷ್ಟು ಹೇಳೋದು, ನಾನು ದೇವೇಗೌಡರನ್ನ ನೋಡಿ ಹಾಕಿದ್ದೀನಿ, ನಾನು ಕುಮಾರಸ್ವಾಮಿಯನ್ನು ನೋಡಿ ಹಾಕಿದ್ದೀನಿ ಅಂತ, ಅವರ ಮೇಲಿನ ಅಭಿಮಾನಕ್ಕೆ ಹಾಕಿದ್ದೀನಿ ಅಂತ. ಗೊತ್ತಿಲ್ಲ, ಆದರೆ ಇವರು ನನ್ನನ್ನು ನೋಡಿಕೊಂಡು ಜನ ಇದ್ದಾರೆ ಅಂತ ಹೇಗೆ ಅಂದ್ಕೊಂಡಿದ್ರು ಗೊತ್ತಿಲ್ಲ. ಈ ಬಾರಿ ಗೆದ್ದಿದ್ದು ಕೂಡ 1,500 ಓಟಿಂದ. ಇದನ್ನು ಯೋಚನೆ ಮಾಡಬೇಕಿತ್ತು, ಮಾಡಿಲ್ಲ. ಗೆಳೆಯರು, ಈ ಒಂದು ವಿಷಯವಾಗಿ ನಿಮಗೆಲ್ರಿಗೂ ಏನನ್ಸುತ್ತೆ? ಈ ಅಪ್ಪ ಅಮ್ಮಂದಿರು ಈ ಮಕ್ಕಳನ್ನು ಈ ರೀತಿಯಾಗಿ ಬೆಳೆಸಿದ ನಂತರ ಇವರು ಮಾಡಿರ್ತಕ್ಕಂತಹದ್ದು ಸರಿನಾ? ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿಕೊಟ್ಟಿರೋದು, ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.